ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Jeevana Jodi ಚಾನಲ್ಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಸ್ವಾಗತಗಳು. ಫ್ರೆಂಡ್ಸ್, ಇಂದು ನಾವು ಪರಿಚಯವನ್ನು ಮಾಡಿಸಿಕೊಳ್ಳುತ್ತಿರುವಂತಹ ಪ್ರೊಫೈಲ್ ಒಂದು ಸಂಸ್ಕಾರ ಪರ, ವಿದ್ಯಾವಂತ ಹಾಗೂ ಮನಸ್ಸಿಗೆ ಹತ್ತಿರವಾಗುವಂತಹ ಹುಡುಗಿಯ ಪ್ರೊಫೈಲ್ ಆಗಿದೆ. ಈ ಹುಡುಗಿಯ ಪರಿಚಯವನ್ನು ನಾವು ನೋಡೋದಾದ್ರೆ ಈಕೆಯ ಹೆಸರು ಅನುಷಾ ಅಂತ, ವಯಸ್ಸು ಇಪ್ಪತ್ತೇಳು ವರ್ಷ, ಎತ್ತರ ಐದು ಪಾಯಿಂಟ್ ಐದು ಅಡಿ ಎಂದು ತಿಳಿಸಲಾಗ್ತದೆ. ಬಿಳಿ ಮೈಬಣ್ಣ, ಸರಳ ವೇಷಭೂಷಣ ಹಾಗೂ ಸೌಮ್ಯ ನಗು ಇವಳ ಆಕರ್ಷಣೆ ಎಂದು ಕೂಡ ತಿಳಿಸಲಾಗ್ತದೆ. ಅನುಷಾ ಮೂಲತಃ ಶಿವಮೊಗ್ಗ ಜಿಲ್ಲೆಯವರು, ಆದರೆ ಕಳೆದ ಐದು ವರ್ಷಗಳಿಂದ ಬೆಂಗಳೂರು ನಗರದಲ್ಲಿಯೇ ಉದ್ಯೋಗದಲ್ಲಿ ನಿಂತಿದ್ದಾರೆ ಎಂದು ಕೂಡ ತಿಳಿಸಲಾಗ್ತದೆ. ವಿದ್ಯಾಭ್ಯಾಸದಲ್ಲಿ ಎಂ ಬಿ ಎವನ್ನು ಮುಗಿಸಿ ಪ್ರಸ್ತುತ ಖಾಸಗಿ ಕಂಪನಿಯಲ್ಲಿ ಎಚ್ ಆರ್ ವಿಭಾಗದಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಕೂಡ ಅವರು ನಮ್ಮಲ್ಲಿ ಹೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಈಗ ಅವರಿಗೆ ಬೇಕಾದಂತಹ ಗಂಡು ಈ ರೀತಿ ಇರಬೇಕಂತೆ ನೋಡಿ. ಅನುಷಾ ಬಯಸುತ್ತಿರುವಂತಹ ಗಂಡು ಶಿಕ್ಷಣವನ್ನು ಹೊಂದಿರಕೊಂಡು ಹೊಣೆಗಾರಿಕೆಯುಳ್ಳ, ಕುಟುಂಬಗಳನ್ನು ಗೌರವಿಸುವ, ನಂಬಿಕಸ್ಥ ವ್ಯಕ್ತಿಯಾಗಿರಬೇಕು ಎಂದು ಬಯಸುತ್ತಿದ್ದಾರೆ. ಅವರಿಗೆ ಗಂಡನ ಆದಾಯ ದೊಡ್ಡದಾಗಬೇಕೆಂಬ ಬೇಡಿಕೆ ಇಲ್ಲವಂತೆ. ಆದರೆ ಸ್ವಂತ ಪಾದಗಳಲ್ಲಿ ನಿಂತು ಅವರಿಗೆ ಗಂಡನ ಆದಾಯವನ್ನು ಹಾಗೆ ದೊಡ್ಡದಾಗಬೇಕೆಂಬ ನಂಬಿಕೆ ಬೇಡಿಕೆ ಇಲ್ಲ. ಆದರೆ ಸ್ವಂತ ಪಾದಗಳಲ್ಲಿ ನಿಂತು ಬದುಕಬಲ್ಲ ಗುಣ ಇರಬೇಕು ಎಂದು ಬಯಸುತ್ತಿದ್ದಾರೆ. ಮದುವೆ ಅಂದರೆ ಜೀವನ ಪಯಣದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಬಲವಾಗಿ ನಿಲ್ಲೋದು ಎಂಬ ನಂಬಿಕೆ ಇವರದ್ದು ಎಂದು ಕೂಡ ತಿಳಿಸಲಾಗ್ತಿದೆ. ಇಂತಹ ಗುಣಗಳು ಯಾರಿಗಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಿರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಅನುಷಾ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ್ದರು. ತಂದೆ ಕೃಷಿಕರಾಗಿದ್ದಾರೆ, ಆದರೆ ಈಗ ನಿವೃತ್ತಿ ಜೀವನ, ತಾಯಿ ಗೃಹಿಣಿ ಎಂದು ತಿಳಿಸಿಕೊಟ್ಟಿದ್ದಾರೆ. ಮನೆತನದಲ್ಲಿ ಒಬ್ಬ ತಮ್ಮ ಇಂಜಿನಿಯರ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಹೇಳಿಕೊಂಡಿದ್ದಾರೆ. ಕುಟುಂಬದಲ್ಲಿ ಅಕ್ಕರೆಯ ಮಮತೆ, ಒಗ್ಗಟ್ಟಿನ ಪ್ರೀತಿ, ಈ ಎಲ್ಲದರ ನಡುವೆ ಬೆಳೆದಂತಹ ಅನುಷಾ ಸ್ವಭಾವದಲ್ಲಿ ಬಹಳ ಗ್ರೌಂಡೆಡ್ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಅನುಷರವರ ಗುಣಗಳು ಮತ್ತು ಹವ್ಯಾಸಗಳನ್ನು ನಾವು ನೋಡೋದಾದರೆ ಅನುಷಾಳ ಸ್ವಭಾವ ಕಾಲ್ಮ್ ಮತ್ತು ಸಪೋರ್ಟಿವ್ ಆಗಿದೆ. ಅವಳಿಗೆ ಅಡುಗೆ ಮಾಡುವುದು ತುಂಬ ಇಷ್ಟ ಎಂದು ಕೂಡ ತಿಳಿಸಿದ್ದಾರೆ. ಪುಸ್ತಕವನ್ನು ಓದುವುದು, ವೀಕೆಂಡ್ಗಳಲ್ಲಿ ಕುಟುಂಬದವರ ಜೊತೆ ಸಮಯವನ್ನು ಕಳೆಯುವುದು ಹಾಗೂ ಭಕ್ತಿಗೀತೆಗಳನ್ನು ಹಾಡುವುದು ಇವರ ಮುಖ್ಯ ಹವ್ಯಾಸವಾಗಿದೆ. ಹಾಗೆ ಸ್ನೇಹಿತರ ಪ್ರಕಾರ ಅನುಷಾ ತುಂಬ ಧೈರ್ಯಶಾಲಿ ಮತ್ತು ಒಳ್ಳೆಯ ಲಿಸ್ಟರ್ ಎಂದು ಕೂಡ ತಿಳಿಸಲಾಗಿದೆ. ಫ್ರೆಂಡ್ಸ್, ಹಾಗೆ ಮದುವೆಯ ಬಗ್ಗೆ ಅವರ ಅನಿಸಿಕೆಯನ್ನು ನಾವು ನೋಡೋದಾದರೆ ಅವಳ ಅಭಿಪ್ರಾಯದಲ್ಲಿ ಮದುವೆ ಎಂದರೆ ಕೇವಲ ಇಬ್ಬರ ಜೀವನವಲ್ಲ, ಅದು ಎರಡು ಕುಟುಂಬಗಳ ಒಗ್ಗಟ್ಟಾಗಿದೆ. ನಂಬಿಕೆ, ಪ್ರೀತಿ ಹಾಗೆ ಒಪ್ಪಿಕೊಳ್ಳುವ ಗುಣ ಇರಬೇಕು. ಇವು ದಾಂಪತ್ಯ ಜೀವನದ ಆಧಾರ ಎಂದು ಬಯಸುತ್ತಿದ್ದಾರೆ. ಹಾಗೆ ಅವರು ಹೇಳುವಂತಹ ಮಾತು ಏನೆಂದರೆ ಪ್ರೀತಿಯನ್ನು ಕಾಪಾಡಿಕೊಂಡರೆ ಬಾಳಲ್ಲಿ ಯಾವುದೇ ಬಿರುಗಾಳಿ ತಡೆಯಲು ಸಾಧ್ಯವಾಗುತ್ತದೆ ಎಂದು ಬಯಸುತ್ತಿದ್ದಾರೆ. ಫ್ರೆಂಡ್ಸ್, ಈಗ ಅವರಿಗೆ ಒಬ್ಬ ಹುಡುಗ ಕೂಡ ಬೇಕಂತೆ. ಯಾರಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ. ಧನ್ಯವಾದಗಳು.